ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ಬೆಳಗಿನ ಜಾವ 6:21 ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಒತ್ತಾರೆ ಒತ್ತಾರನೇ ತೋಟ ಕಡೆ ಓಡ್ ಬಂದ್ಬಿಟ್ಟೆ. ಓಕೆ, ಏನಕ್ಕಪ್ಪ ಓಡ್ ಬಂದೆ ಅಂದರೆ, ನಿನ್ನೆ ಸಂಜೆ ಬಂದು ಈ ಒಂದು ಹಾಗಲ್ ಸಸಿನ ಉಣಿದ್ದೆ. ಹಿಂದಿನ ಒಂದು ಬ್ಲಾಗಲ್ಲಿ ತೋರಿಸಿದ್ನಲ್ಲ ನಿಮಗೆ, ಎಷ್ಟೊಂದು ಸಸಿಗಳಿತ್ತು. ಆದರೆ ಈಗ ಸ್ವಲ್ಪ ಮಾತ್ರ ಉಳಿದಿದೆ. ಯಾಕಂತ ಹೇಳಿದ್ರೆ ಎಲ್ಲ ಎತ್ಕೊಂಡೋಗಿ ತೋಟದಲ್ಲಿ ಉಣಿದ್ದೀನಿ. ಇನ್ನು ನಾನು ಕೂಡ ಈಗ ತಾನೇ ಜಸ್ಟ್ ಬಂದೆ, ಇನ್ನೂ ತೋಟ ಕೂಡ ಸುತ್ತಾಡಲಿಲ್ಲ. ಬೆಳಗ್ಗೆ ಓಡ್ ಬಂದೆ. ಯಾಕಪ್ಪ ಅಂತ ಹೇಳಿದ್ರೆ ಆಗಲ್ಗಡೆ ಯಾಕೆ ತೇರ್ಗಡೆ ಆಗಿದೆ, ಗಾಯದ ನೀರು ಬಿಟ್ಟಿದ್ದಾರೋ ಇಲ್ಲೋ ಗೋಡೋ ಗೊತ್ತಿಲ್ಲ, ಬಿಟ್ಟಿರ್ಬೋದು ಅನ್ಸುತ್ತೆ. ಓಕೆ, ನಿಮ್ಮ ಜೊತೆಗೆ ನಾನು ಕೂಡ ನೋಡ್ತಾ ಇದ್ದೀನಿ. ಬನ್ನಿ ಇವತ್ತು ತೋಟದೊಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗಲ್ಲ, ನಿಮಗಿಂತ ಆತುರವಾಗಿ ನಾನಿದ್ದೀನಿ. ಬನ್ನಿ ತೋಟದೊಳಗಡೆ ಹೊರಡೋಣ. ಗಾಯದ ನೀರೇ ಬಿಟ್ಟಿಲ್ವೇ? ಏನು ಮಾಡ್ಕೊಂಡಿದ್ರು ರಾತ್ರಿ ಎಲ್ಲ? ರಾತ್ರಿ ಕರೆಂಟ್ ಕೊಟ್ಟಿದ್ರು ಇಲ್ಲವೋ ಒಂದು ಗೊತ್ತಿಲ್ಲ. ಗಾಯದ ನೀರೇ ಬಿಡಲಿಲ್ಲ ನೋಡಿ. ತ್ಯಾಮ ಅಷ್ಟು ಕಷ್ಟ. ಗಾಯದ ನೀರು ಬಿಟ್ಟಿದ್ರೆ ಚೆನ್ನಾಗಿತ್ತು ನೈಟು, ಆದರೆ ನೀರೇ ಬಿಟ್ಟಂಗಿಲ್ಲ ಇವರು. ಓಕೆ, ಕರೆಂಟ್ ಬಂದಿತ್ತು ಇಲ್ಲವೋ ಒಂದು ಗೊತ್ತಿಲ್ಲ. ಸುಮಾರು ಒಂದೊಂದು ಗುಣಿಗೆ ಬಂದು 5-5 ಸಸಿನ ಉಣಿದೀವಿ. ಅಂದರೆ ನಿನ್ನೆ ನೈಟ್ ಬಿಟ್ಟಿದ್ರು, ಇವತ್ತು ರಾತ್ರಿ ಯಾಕೋ ಬಿಡಲಿಲ್ಲ. ಬಹುಶಃ ಕರೆಂಟ್ ಬಂದಿಲ್ವೋ ಅಥವಾ ಎಚ್ಚರಿಕೆ ಆಗಿಲ್ವೋ ಒಂದು ಕೂಡ ಗೊತ್ತಿಲ್ಲ ಕಣ್ರಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಬಂದು ನಿಮ್ಮ ಜೊತೆಗೆ ನಾನು ಬ್ಲಾಗ್ನ ಶುರು ಮಾಡಿದೆ. ಅಷ್ಟೊತ್ತಿಗೆ ಯಾವುದೋ ಒಳ್ಳೆ ಶನಿ ಬಂದಂಗೆ ಬಂತು ಅಡ್ಡ. ಬ್ಲಾಗ್ನ ಅಲ್ಲಿಗೆ ಮುಗಿಸಿ ಮತ್ತೆ ಮಧ್ಯಾಹ್ನ 1 ಗಂಟೆಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರೋ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ, ಏನಂದರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಕಣ್ರಿ. ಯಾಕಪ್ಪ ಅಂದರೆ ಬೆಳಗ್ಗೆ ಹೊತ್ತು ಒಂದು ಮುಂಜಾನೆ ವ್ಲಾಗ್ನ ಶುರು ಮಾಡೋದಕ್ಕೆ ಒಂಥರ ಖುಷಿ ಕಣ್ರಿ. ಏನಕ್ಕಪ್ಪ ಖುಷಿ ಅಂದರೆ ಬೆಳಗ್ಗೆ ಹೊತ್ತು ವ್ಲಾಗ್ ಮಾಡೋದೇ ಒಂದು ಮಜಾ ಇರುತ್ತೆ. ಯಾಕಂದರೆ ಹೇಳಿದ್ರೆ ಒಳ್ಳೆ ಫ್ರೆಶ್ ಆಗಿರುತ್ತೆ, ಗಾಳಿ ಕೂಡ ಅಷ್ಟಿರೋದಿಲ್ಲ, ಈ ಕಡೆ ಬಿಸಿಲು ಇರೋದಿಲ್ಲ, ಒಳ್ಳೆ ವೆದರು, ಹಕ್ಕಿಗಳ ಒಂದು ಚಿಲಿಪಿಲಿ ತುಂಬಾ ಚೆನ್ನಾಗಿರುತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಅದಕ್ಕೋಸ್ಕರ ತುಂಬಾ ಚೆನ್ನಾಗಿರುತ್ತೆ. ಆವಾಗ ವೀಡಿಯೋ ಮಾಡೋದಕ್ಕೆ ನಮಗಂತೂ ಸಿಕ್ಕಾಪಟ್ಟೆ ಒಂದು ಖುಷಿ. ಆದರೆ ಏನು ಮಾಡೋದು, ಅದೇ ಖುಷಿಯಾಗಿ ನಾವು ಬಂದ್ರಿ, ಅದೇ ಖುಷಿಯಾಗಿ ಒಂದು ಶನಿ ಥರ ಒಬ್ಬ ಅಡ್ಡ ಬಂದ, ಅದಕ್ಕಾಗಲಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬಾರ ಇಷ್ಟೇ ಅಂದ್ಬಿಟ್ಟು ಇವಾಗ ಮಧ್ಯಾಹ್ನ 1 ಗಂಟೆಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ ನಿಮಗೆ. ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಇನ್ನೊಂದಷ್ಟು ವೀಡಿಯೋ ಮಾಡ್ಬೇಕಂತ ನಮಗೂ ಕೂಡ ಆಸಕ್ತಿ ಇರುತ್ತೆ.
ದಯವಿಟ್ಟು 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 ಯಾರೆಲ್ಲ ನೋಡ್ತಿದ್ದೀರಾ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಒಂದೇ ಒಂದು ಲೈಕು, ಈ ಥರ ಇದೆಯಲ್ಲ ಮಾರ್ಕು, ಅದನ್ನು ಸುಮ್ಮನೆ ಹಿಂಗೆ ಕ್ಲಿಕ್ ಮಾಡಿ ಸಾಕು. ಓಕೆ, ಬನ್ನಿ ನಮ್ಮ ಹಾಗಲ ಗಿಡ ಹೇಗಿದೆ ಅಂತ ನೋಡೋಣ. ಆಲ್ಮೋಸ್ಟ್ ಬೆಳಗ್ಗೆ ಬಂದು ಗಾಯದ ನೀರು ಬಿಟ್ಟಿರಲಿಲ್ಲ ಅಂತ ಹೇಳಿದೆ, ಮತ್ತೆ ಕರೆಂಟ್ ಬಂತು, ಗಾಯದ ನೀರೆಲ್ಲ ಬಿಟ್ಟಿದ್ದಾಯಿತು. ಇವಾಗ ನಾರುಗಳು ಹೇಗಿದೆ ಅಂತ ನೋಡಿ. ನಮ್ಮ ಹಾಗಲಕಾಯಿ ನಾರು ಎಲ್ಲ ಭೂಮಿ ಒಳಗಡೆ ಉಣಿದಾಯಿತು, ಗಾಯದ ನೀರು ಕೂಡ ಬಿಟ್ಟಿದ್ದಾಯಿತು. ಸುಮಾರು ಒಂದು ಗುಣಿಗೆ 5 ಸಸಿನ ಉಣಿದ್ದೀವಿ. ಇನ್ನು ಕ್ಲೈಮೇಟು ಕೂಡ ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಕಡೆ ಮೋಡ ಮುಚ್ಕೊಂಡಿದೆ, ಅಷ್ಟು ಬಿಸಿಲಿಲ್ಲ, ಅದಕ್ಕೋಸ್ಕರ ನಾರು ಬಂದು ಇನ್ನು ಅಂಟು ತೇರ್ಗಡೆ ಆಗೋವರೆಗೂ ಒಂದೆರಡು ದಿನ ಈ ಥರ ಇದ್ರೆ ಸಾಕು, ಅಂಟೆಲ್ಲ ಕ್ಲೀನಾಗಿ ಚೆನ್ನಾಗಿ ತೇರ್ಗಡೆ ಆಗಿಬಿಡುತ್ತೆ. ಓಕೆ, ಗಿಡ ಯಾವುದು ಕೂಡ ಬಾಡ್ತಾ ಇಲ್ಲ, ಆರಾಮಾಗಿ ಚೆನ್ನಾಗಿದೆ. ಇನ್ನು ಏನಿದ್ರು ಅದು ಬೇರು ಬಿಡಬೇಕು, ಬೇರು ಬಿಟ್ಟು ಅದು ಪಡ್ಕೋದು ಬರ್ತಾ ಇರ್ಬೇಕು. ಓಕೆ, ಹಾಗಲಕಾಯಿ ಬೈಲು ಬಂದು ಆ ಮೆಶ್ ಇದೆಯಲ್ಲ, ಆ ಮೆಶಿಂದ ಹಿಡಿದು ಸರಿ ಸುಮಾರು ನಮ್ಮ ಆ ತೊಂಡೆ ಗಿಡ ಇದೆಯಲ್ಲ ಅಲ್ಲಿವರೆಗೂ ಕೂಡ ಮಾಡಿದ್ದೀವಿ, ಉಣಿದ್ದೀವಿ, ನೆಟ್ಟಿದ್ದೀವಿ ಆಲ್ಮೋಸ್ಟು. ಇನ್ನು ಮೇಲಕ್ಕೆ ಬಂದು ನೆಡಲಿಲ್ಲ, ಬೇರೆ ಅದು ತೊಂಡೆಕಾಯಿ ಮಾತ್ರ ಚಪ್ರ ಕವರ್ ಆಗಲಿ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀವಿ. ಇದು ಸುಮಾರು ಒಂದು 2 ಹೆಕ್ಟೇರ್ ಬೈಲು ಹಾಗಲಕಾಯಿ ಇವಾಗ ನಾಟಿ ಮಾಡಿದ್ದೀನಿ. ಒಂದು 2 ಎಕರೆ ಬೈಲು ಬಂದು ನಾಟಿ ಮಾಡಿದ್ದೀನಿ. ಅದಾದಮೇಲೆ ಇನ್ನೊಂದು ಎಕರೆ ಬಂದು ಅದು ಮಾಮೂಲಿ ತೊಂಡೆ ಗಿಡನೇ ಇದೆ. ಆಲ್ಮೋಸ್ಟು 2 ಎಕರೆ ಮಾತ್ರ ಹಾಗಲಕಾಯಿ ನೆಟ್ಕೊಂಡಿದ್ದೀನಿ. ಇನ್ನು 1 ಎಕರೆ ಬಂದು ಬೇರೆ ತೊಂಡೆಕಾಯಿಗೆ ಮಾಡ್ಕೊಂಡಿದ್ದೀನಿ. ಇದರಲ್ಲೂ ಕೂಡ ತೊಂಡೆಕಾಯಿ ಇದೆ, ಆದರೆ ಇನ್ನು ಇದು ಊಟ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ. ಇದು ಊಟ ಹಾಕೋಕ್ಕಿಂತ ಮುಂಚೆ ಇನ್ನೊಂದು ಬೆಳೆ ಬೆಳ್ಕೊಬಿಡೋಣ ಅಂದ್ಬಿಟ್ಟು ಆಲ್ಮೋಸ್ಟು ಪ್ಲ್ಯಾನ್ ಮಾಡಿದ್ದು. ಏನಂದರೆ ಮನೇಲೇ ಒಂದು ಪ್ಲ್ಯಾನ್ ಮಾಡಿದರು, ನಾನೇ ಒಂದು ಪ್ಲ್ಯಾನ್ ಮಾಡಿದೆ. ಯಾಕಪ್ಪ ಅಂತ ಹೇಳಿದ್ರೆ ಮನೇಲಿ ಬಂದು ಬೆಳ್ಚಿಕಡಿನ ಉಣೋಣ ಅಂತ ಹೇಳಿದ್ರು. ನಾನು ಬೇಡ, ಬೆಳ್ಚಿಕಡಿ ಬೇಡ, ಹಾಗಲ ಗಿಡ ಉಣ್ಬಿಡೋಣ ಅಂತ ನಾನು ಹೇಳಿದೆ. ಯಾಕಂದ್ರೆ ಹೇಳಿದ್ರೆ ಬೆಳ್ಚಿಕಡಿಗೆ ಬಂದು ಸಿಕ್ಕಾಪಟ್ಟೆ ಒಂದು ರಿಸ್ಕ್ ಇರುತ್ತೆ, ಲೇಬರ್ಸ್ ಅದೇ ರೀತಿಯಾಗಿ ಬೇಕು. ಯಾವಾಗಂದರೆ ಇವಾಗ ಬೆಲ್ಟ್ ಬೀಜ ಏನಾದರೂ ಉಣಿದ್ರೆ ಸ್ವಲ್ಪ ಅಂಬು ಬಂದರೆ, ಅಂಬು ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಕಾಯಿ ಬರೋವರೆಗೂ ಕೂಡ ನಾವು ಅಂಬು ಕಟ್ತಾನೆ ಇರಬೇಕು. ಕಾಯಿ ಬರೋವರೆಗೂ ಕೂಡ ಅಂಬು ಕಟ್ತಾನೆ ಇರಬೇಕು, ಸಿಕ್ಕಾಪಟ್ಟೆ ಒಂದು ರಿಸ್ಕು. ಅದರಲ್ಲಿ ಏನಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ನಾನು ಬೆಲ್ಟ್ ಉಣಿ ನಾವು ಅಂಬು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ಅಂದರೆ ಸರಿ ಸುಮಾರು ಒಂದು ಮೂಟೆ ಬೇಕು ನಮಗೆ. ಟ್ಯೂಬ್ ಟೈನ್ ಅನ್ನೋದು ಒಂದು ಮೂಟೆ ಬೇಕಾಗುತ್ತೆ. ಕಟ್ಟು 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 ಬೆಳಗಿಂದ ಸಾಯಂಕಾಲ ಗಂಟೆ ಎಷ್ಟು ಕಟ್ಟಿದ್ರು ಕೂಡ ಸವಿಯೋದಿಲ್ಲ, ಅದೇ ರೀತಿಯಾಗಿರುತ್ತೆ. ಅದಾದಮೇಲೆ ಕಾಯಿ ಬಂತ, ಕಾಯಿ ಬಂದಾಗ ಲೇಬರ್ಸ್ ನೀಡಬೇಕು. ಲೇಬರ್ಸ್ ಅಂದರೆ ಸಿಗೋದಿಲ್ಲ. ಅದರಲ್ಲೂ ಬೆಲ್ಟ್ ಏನಂತ ಹೇಳಿದ್ರೆ ಎಲ್ಲ ಒಂದೇ ಸರಿ ಬಂದ್ಬಿಡುತ್ತೆ ಕಾಯಿ. ಅದನ್ನು ಕೀಳೋ ಟೈಮ್ಗೆ ಸರಿಯಾಗಿ ಒಂದು ಲೇಬರ್ ಸಿಗೋದಿಲ್ಲ, ಬೆಲೆ ಕೂಡ ಇರೋದಿಲ್ಲ. ನೋಡಿ, ಮೊನ್ನೆ ತಾನೇ ಇತ್ತೀಚೆಗೆ ಬಂದು ಸುಮಾರು ಬೆಲ್ಟ್ ಬಂದು 500 ರೂಪಾಯಿ 600 ರೂಪಾಯಿ ಇತ್ತು, ಇವಾಗ 200 ರೂಪಾಯಿಗೆ ಬಂದಿದೆ. ಸ್ವಲ್ಪ ಕಾಯಿ ಸ್ಟಾರ್ಟ್ ಆಗಿ ಸಾಕು, ಇನ್ನೂ ಸ್ವಲ್ಪ ಕಾಯಿ ಸ್ಟಾರ್ಟ್ ಆಗಿತ್ತಂದರೆ ಇನ್ನೂ ಪೂರ್ತಿಯಾಗಿ ಮಲಗಿಬಿಡುತ್ತೆ. ಅದಕ್ಕೋಸ್ಕರ ಬೆಲ್ಟ್ ಉಣಿಲ್ಲ.
ಅದಕ್ಕೋಸ್ಕರ ನಾನು ಹಾಗಲಕಾಯಿ ಉಣ್ಕೊಂಡೆ. ಹಾಗಲಕಾಯಿ ಉಣೋದ್ರಿಂದ ಏನಂತ ಹೇಳಿದ್ರೆ ಲೇಬರ್ಸ್ ಯಾವುದೇ ರೀತಿಯಾಗಿ ಇವಾಗ ಫಸ್ಟ್ ಸ್ಟಾರ್ಟಿಂಗಿಂದ ಲಾಸ್ಟ್ ಎಂಡ್ವರೆಗೂ ಕೂಡ ಯಾವುದೇ ರೀತಿಯಾಗಿ ಲೇಬರ್ಸ್ ಮಾಡಿದಿರಾ ಆರಾಮಾಗಿ ನಾವೇ ಮನೆಯವರು ಮೇಂಟೈನ್ ಮಾಡ್ಕೊಂಡು ಹೊರ್ಟೋಗ್ತೀವಿ. ಆರಾಮಾಗಿ ಮನೆಯವರೇ ಮೇಂಟೈನ್ ಮಾಡ್ಕೊಂಡು ಹೊರ್ಟೋಗ್ತೀವಿ, ಯಾವುದೇ ರೀತಿಯಾಗಿ ತೊಂದರೆನೇ ಇರೋದಿಲ್ಲ. ಹಾಗಲಕಾಯಿ ಮತ್ತು ಸೊರೆಕಾಯಿ ಮತ್ತು ಚಪ್ಪರ್ ಬದನೆಕಾಯಿ ಇವಕ್ಕೆಲ್ಲ ಏನಂತ ಹೇಳಿದ್ರೆ ಲೇಬರ್ಸ್ ಅಷ್ಟು ಇಕ್ಕೋದಿಲ್ಲ, ಆರಾಮಾಗಿ ನಾವು ಮಾಡ್ಕೊತೀವಿ. ಮತ್ತು ತೊಂಡೆಕಾಯಿನೂ ಕೂಡ ಅಷ್ಟೇ, ತೊಂಡೆಕಾಯಿನೂ ಅಷ್ಟೇ ನಮ್ಮ ಮನೆಯವರೇ ಮಾಡ್ಕೊತೀವಿ, ಯಾವುದೇ ರೀತಿಯಾಗಿ ಒಂದು ಲೇಬರ್ಸ್ ಇಕ್ಕೊಳೋದಿಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಬೆಳೆಗಳು ಬೆಸ್ಟು. ಅದೇ ಬೀನ್ಸು, ಬೆಲ್ಟು ಇವೆಲ್ಲ ನಾವು ನೆಡೋಕೆ ಹೋದ್ರೆ, ಇವೆಲ್ಲ ಉಣಕ್ಕೆ ಹೋದ್ರೆ ಏನಂದರೆ ಸಿಕ್ಕಾಪಟ್ಟೆ ಒಂದು ಲೇಬರ್ಸ್ ಬೇಕಾಗುತ್ತೆ. ಲೇಬರ್ಸ್ ಬಂದ್ರೆ ಬರಲಿ, ಏನಂತ ಹೇಳಿದ್ರೆ ಅವರು ಕೆಲಸ ಮಾಡೋ ಮಾಡಾಟಕ್ಕೆ ಆ ಕಡೆ ಕೂಲಿ ಕೊಡೋದು ವೇಸ್ಟು, ಈ ಕಡೆ ಅವ್ರನ್ನ ಕರ್ಕೊಳೋದು ವೇಸ್ಟು. ಯಾಕಂತ ಹೇಳಿದ್ರೆ ದೊಡ್ಡವ್ರು ಒಂದು ಗಾದೆ ಹೇಳಿದಾರೆ, ಹಾಳು ಮಾಡಿದ ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ. ಅದೇ ರೀತಿಯಾಗಿ ಇವತ್ತಿನ ದಿನ ಲೇಬರ್ಸ್ ಏನಪ್ಪ ಅಂತ ಹೇಳಿದ್ರೆ ಯಾರೇ ಆಗಲಿ ಕೆಲಸ ಆಗಲಿ ಅಂತ ಯಾರು ಕೂಡ ಬರೋದಿಲ್ಲ ಕಣ್ರಿ. ಎಲ್ಲ ಏನಂತ ಹೇಳಿದ್ರೆ ಟೈಮ್ ಆಗಲಿ ಅಂತ ಬರ್ತಾರೆ ಹೊರತು ಕೆಲಸ ಆಗಲಿ ಅಂತ ಯಾರು ಕೂಡ ಬರೋದಿಲ್ಲ. ಅದೇ ಹಿಂದಿನ ಕಾಲದಲ್ಲಿ ಒಂದಿತ್ತು, ಏನಪ್ಪ ಅಂತ ಹೇಳಿದ್ರೆ ಅಯ್ಯೋ ಅವ್ರು ಕೂಲಿ ಕೊಡ್ತಾರಪ್ಪ, ಅದಕ್ಕೆ ತಕ್ಕಂಗೆ ನಾವು ಕೆಲಸ ಮಾಡಬೇಕಪ್ಪ ಅನ್ನೋದಿತ್ತು. ಆದರೆ ಈಗಿನ ಕಾಲದಲ್ಲಿ ಅವೇನೂ ಇಲ್ಲ. ಆಗ ಒಂದೇ ಟೈಮ್ ಊಟ ಆಗ್ತಾಯಿದ್ದು, ಈಗ ಬೆಳಗಿಂದ ಸಾಯಂಕಾಲ ಗಂಟ ನಾವೇನಾದ್ರು ಒಂದು ವೇಳೆ ಕೆಲಸ ಮಾಡ್ಕೊಂಡು ಇವಾಗ ತೋಟದ ಹತ್ರಕ್ಕೆ ಬಂದಿಸಾಗನೆ ಇನ್ನು ಅಲ್ಲಿ ಕೆಲಸ ಕೂಡ ಮುಟ್ಟಿರೋದಿಲ್ಲ, ಅವಾಗೆ ಕಾಫಿ ಬೇಕು ಅವ್ರಿಗೆ. ಅದಾದಮೇಲೆ 9 ಗಂಟೆ ಟನ್ನನ್ನಕ್ಕಿಲ್ಲ, ಆವಾಗಲೇ ಊಟ ಬೇಕು. ಮಧ್ಯಾಹ್ನ 1 ಗಂಟೆಗೆ ಹಲ್ಲ ಕೂಗುತ್ತೆ ನೋಡಿ, ನಮ್ಮೂರಲ್ಲೆಲ್ಲ ಕೂಗುತ್ತೆ, ನಿಮ್ಮೂರ ಕಡೆನೂ ಕೂಗ್ಬೋದು, ಎಲ್ಲ ಕಡೆನೂ ಕೂಗೇ ಕೂಗುತ್ತೆ, ಅಲ್ಲ ಒಬ್ಬರಂತ ಕೂಗ್ತಾರೆ ನೋಡಿ. ಆ ಥರ ಅಂದಿದ್ದಾರೆ ಅಂತ ಹೇಳಿದ್ರೆ ಯಾವ ಕೆಲಸ ಎಲ್ಲಾದರೂ ಇರಲಿ ಬಿಟ್ಬಿಟ್ಟು ಹೋಗ್ತಾ ಇರೋದೆ ಮನೆ ಕಡೆ. ಈ ರೀತಿ ಏನಂದರೆ ಆ ಥರ ಹಲ್ಲ ಕೂಗಿದೆ ಅಂದರೆ ವಾಪಸ್ ಮನೆ <coughs> ತಿರ್ಗಾ ಹೊಲ್ಟೋಗ್ತಾರೆ, ಕೆಲಸ ಮುಗೀತು, 1 ಗಂಟೆಗೆಲ್ಲ ಕೆಲಸ ಮುಗೀತೈತೆ. ಆಲ್ಮೋಸ್ಟ್ ಅವ್ರು ಏನಂದರೆ ಬೆಳಗ್ಗೆ ಬರೋದು 7 ಗಂಟೆಗೆ ಬರ್ತೀನಿ ಅಂತ ಹೇಳ್ತಾರೆ. ಆದರೆ ಅವರು ಬಂದು ಕರೆಕ್ಟಾಗಿ ಕೆಲಸ ಮುಟ್ಟೋಸಾಗನೆ ಸುಮಾರು ಒಂದು 7:30 7:45 ಆಗೇ ಹೋಗುತ್ತೆ. ಅದಾದಮೇಲೆ ಇದಕ್ಕೆ ಇದಕ್ಕೆ ಅಂತ ಒಂದು 2-3 ಸರಿ ಹೋಗ್ತಾರೆ. ಅದಾದಮೇಲೆ ಊಟಕ್ಕೆ ಹೋಗ್ತಾರೆ. ಊಟಕ್ಕೆ ಹೋಗಿದ್ದಾರೆ ಅಂದರೆ ಕಮ್ಮಿ ಅಂದರೂ ಕೂಡ 1 ಅವರ್ ಎದ್ದೊಳೋದೇ ಇಲ್ಲ. ಇನ್ನು ಮಾಡೋದವ್ರು ಎಷ್ಟು, 3:45 ಕೆಲಸ. ಅದಾದಮೇಲೆ 1 ಗಂಟೆಯಿಂದ ಆಚೆ ಕೆಲಸ ನಾವು ಮಾಡಿಸ್ಕೊಬೇಕಂತ ಹೇಳಿದ್ರೆ ಇವಾಗ ಬಂದು ನಮ್ಮ ಕಡೆ 300 ರೂಪಾಯಿ ಕೂಲಿ, ಒಬ್ರಿಗೆ 300 ರೂಪಾಯಿ ಕೂಲಿ. ಈ ರೀತಿಯಾಗಿ ಒಂದು 300 ರೂಪಾಯಿ ಕೊಟ್ಬಿಟ್ಟು ತಿರ್ಗಾ ಸಂಜೆ 5 ಗಂಟೆವರೆಗೂ ಮಾಡಿಸ್ಬೇಕಂತ ಹೇಳಿದ್ರೆ ಡಬಲ್ ಪೇಮೆಂಟ್ 500 ರೂಪಾಯಿ, 500 ರೂಪಾಯಿ ಎತ್ತಿಡಬೇಕು. ಅದರಲ್ಲಿ ಮಧ್ಯಾಹ್ನ ಹೊತ್ತು ಅವರು ಕೆಲಸ ಮಾಡೋದಕ್ಕೆ ಒಂದು ಟೀ, 2 ಬನ್ನು, ಬಾಳೆಹಣ್ಣು ಇದೆಲ್ಲ ಕೊಡಬೇಕು. ತಿನ್ನೋದು ಕುಡಿಯೋದು ಎಲ್ಲಾದರೂ ಹೋಗ್ಲಿ ಕೊಟ್ಬಿಡೋಣ. ಅದೇ ರೀತಿಯಾಗಿ ತಗ್ದಂಗೆ ಕೆಲಸ ಮಾಡಿದ್ರೆ ಏನು ಅನ್ಬೋದು. ಆದರೆ ಯಾರು ಕೂಡ ಕೆಲಸ ಮಾಡೋರಿಲ್ಲ. ಏನಾದರೂ ಒಂದು ವೇಳೆ ಯಾರಾದರೂ ಒಂದು ಸಾಲ ಅಂತ ತಿಳ್ಕೊಳ್ರಿ ನೋಡಿ, ಉದಾಹರಣೆಗೆ ಒಂದು ಹೇಳ್ತೀನಿ. ಈ ಕಲ್ಲಿ ಆ ಕಲ್ಲಿಂದ ಹಿಡಿದು ಈ ಆ ಕಲ್ಲಿವರೆಗೂ ಒಬ್ರಿಗೆ ಒಂದು ಸಾಲ ಅಂತ ಬಿಡ್ತೀವಿ. ಆ ರೀತಿಯಾಗಿ ಒಂದು ಸಾಲ ಅಂತ ಬಿಟ್ಟಾಗ ಒಬ್ರೊಬ್ರು ಏನು ಮಾಡ್ತಾರೆ, ಮುಂದಾಗಿ ಹೋಗ್ತಾರೆ, ಒಬ್ರೊಬ್ರು ಏನು ಮಾಡ್ತಾರೆ, ಹಿಂದಾಗಿ ಬರ್ತಾರೆ. ಆ ರೀತಿಯಾಗಿ ಮುಂದಾಗಿ ಹೋಗೋರ್ಗೆ ಏನು ಮಾಡ್ತಾರೆ ಗೊತ್ತಾ ಅವರು?
ಈ ಥರ ಒಂದು ಎಂಟಿಗಳು ತೋಟ ಎಲ್ಲ ಇರುತ್ತೆ ಆಲ್ಮೋಸ್ಟ್ ಅಲ್ವಾ? ಆ ಥರ ಮುಂದೆ ಹೋಗ್ತಾ ಇರ್ತಾರೆ ನೋಡ್ರಿ, ಅವ್ರಿಗೆ ಈ ಥರ ಹೊಡೆಯೋದು, ಹೊಡೆದ್ಬಿಟ್ಟು ಬಾ ಬಾ ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ನಿಧಾನ ಮಾಡು, ನಾವು ಬರ್ತೀವಿ ಅನ್ನೋದು. ಈ ರೀತಿಯಾಗಿ ಒಂದು ಸೈಗೆಗಳು ಮಾಡ್ತಾರೆ ಕಣ್ರಿ. ಹಿಂದಿನ ಕಾಲದಲ್ಲಿ ಯಾವುದೂ ಇರಲಿಲ್ಲ. ಅಯ್ಯೋ ಅವರು ಸಂಬಳ ಕೊಟ್ಟಂಗೆ ನಾವು ಅದು ತೆಗ್ದಂಗೆ ನಾವು ಕೂಡ ಕೆಲಸ ಮಾಡಬೇಕಪ್ಪ ಅಂತ ಅವ್ರಿಗೂ ಕೂಡ ದರ್ದಿರೋದು. ಆದರೆ ಇವತ್ತಿನ ದಿನ ಯಾರಿಗೂ ಕೂಡ ದರ್ದಿಲ್ಲ, ಏನೂ ಇಲ್ಲ. ಮೊದಲು ಹಿಂದಿನ ಕಾಲದಲ್ಲಿ ಒಂದಿತ್ತು, ಏನಪ್ಪ ಅಂತ ಹೇಳಿದ್ರೆ ಓನರ್ಗಳು ಹೇಳ್ದಂಗೆ ಆಳುಗಳು ಕೇಳೋರು ಅಲ್ವಾ? ಇವತ್ತು ಆಳುಗಳು ಕೇಳ್ದಂಗೆ ನಾವು ಓನರ್ಗಳು ಕೇಳಬೇಕು, ಆ ಥರ ಒಂದು ಪರಿಸ್ಥಿತಿ ಬಂದು ನಿಂತಿದೆ ಕಣ್ರಿ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಲೇಬರ್ಸ್ ಯಾವ್ದು ಬೆಳೆ ಲೇಬರ್ಸ್ ಜಾಸ್ತಿ ಕೇಳೋದಿಲ್ಲ ಅಂಥ ಬೆಳೆನ ಬೆಳೆಯೋದು ಉತ್ತಮ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ಬೆಳೆದ್ರೇ ರೈತನಿಗೂ ಏನಾದ್ರು ಒಂದು ನಾಲ್ಕು ಕಾಸು ಸಿಗೋದು. ಅದನ್ನ ಬಿಟ್ಬಿಟ್ಟು ನಾವು ಏನೊಂದಕ್ಕೂ ಪ್ರತಿಯೊಂದಕ್ಕೂ ಕೂಡ ನಾವು ಲೇಬರ್ಸ್ ಅಂತ ಡಿಪೆಂಡ್ ಆದರೆ ನಾವು ಸಂಪಾದನೆ ಮಾಡಿರೋ ಜೊತೆ ಇನ್ನೂ ಸ್ವಲ್ಪ ಸಾಲ ಮಾಡಿ ಅವ್ರಿಗೆ ಸಂಬಳ ಕೊಡಬೇಕಾಗುತ್ತೆ. ಆ ಥರ ಒಂದು ಕಾಲ ಇವತ್ತಿನ ದಿನ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ನಾವು ಬೆಳೆದಿರೋ ಒಂದು ಬೆಳೆಗೆ ನಾವಿವಾಗ ಬೆಲೆ ಸಿಗೋದಿಲ್ಲ. ಬೆಳೆ ಒಳ್ಳೆ ಬೆಳೆ ಇದ್ದಾಗೆ ಅವಾಗೆ ಬೆಲೆ ಇರೋದಿಲ್ಲ, ಬೆಲೆ ಇರೋವಾಗ ಟೈಮಲ್ಲಿ ಬೆಳೆ ಇರೋದಿಲ್ಲ. ಈ ಥರ ನಮ್ಮದು ಕೂಡ ಕತೆಗಳು. ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು, ಮಾಡ್ಕೊಳಲ್ಲ. ಅದಕ್ಕೋಸ್ಕರ ಯಾಕಪ್ಪ ಇನ್ನೊಬ್ರ ಜೊತೆ ಇನ್ನೊಬ್ಬರು ರಿಸ್ಕೇ ಬೇಡ, ಏನಿರೋ ನಮ್ಮ ಮನೆಯವರೇ ಮಾಡ್ಕೋಬೇಕು, ಆ ಥರ ಒಂದು ಕೆಲಸ ಬೆಳೆ, ಆ ಥರ ಒಂದು ಬೆಳೆ ಬೆಳ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿಯಾಗಿ ಇವತ್ತರ ಒಂದು ನಾನು ಕೂಡ ಪ್ಲ್ಯಾನ್ ಮಾಡಿದ್ದೀನಿ, ನಾನು ಕೂಡ ಪ್ಲ್ಯಾನ್ ಮಾಡಿದೆ. ಓಕೆ, ಇನ್ನು ಹಾಗಲಕಾಯಿ ಇವಾಗ ನಾಟಿ ಮಾಡಿದ್ದೀನಿ. ಇನ್ನು ಅದು ಅಂಬು ಬೆಳೆಯೋದು, ಚಪ್ರ ಕವರ್ ಮಾಡೋದು, ಕಾಯಿ ಕೊಯ್ಯೋದು, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾನೆ ಇರ್ತೀನಿ. ಪ್ರತಿದಿನ ಕೂಡ ನಮ್ಮ ವೀಡಿಯೋ ಅಪ್ಲೋಡ್ ಆಗ್ತಾ ಇರುತ್ತೆ, ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.